ಬನ್ನಿ ಎಲ್ಲರೂ ಒಟ್ಟಿಗೆ ಮತದಾನ ಮಾಡೋಣ.
ಏಪ್ರಿಲ್ ಇಪ್ಪತ್ತಾರಕ್ಕೆ ಎಲ್ಲರೂ ಮತದಾನ ಮಾಡಿ.
ಟ್ವೆಂಟಿ ಸಿಕ್ಸ್ ಏಪ್ರಿಲ್ಗೆ ಬನ್ನಿ, ವೋಟ್ ಹಾಕೋಣ.
ನಮಸ್ಕಾರ ತುಮಕೂರು, ರಾಧೆ ರಾಧೆ. ನಾನು ನಿಮ್ಮ ಫ್ರೆಂಡ್ ಧೀರಜ್ ಮಾತಾಡ್ತಿರೋದು. ವೀಕ್ ಫೋರ್ ಆಫ್ ವಾಟ್ಸಪ್ ತುಮಕೂರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಸೀರಿಯಸ್ ಟಾಪಿಕ್ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ guys, which is about voting. ನಮ್ಮ ತುಮಕೂರು ಜನತೆಗೆ ವೋಟಿಂಗ್ ಬಗ್ಗೆ, ಫಸ್ಟ್ ಟೈಮ್ voters ಬಗ್ಗೆ, ವೋಟ್ ಮಾಡ್ದಲೇ ಇರೋರ ಬಗ್ಗೆ ಏನು ಒಪಿನಿಯನ್ ಇದೆ, ಹೆಂಗೆ ಎಂಕರೇಜ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. Let's see. ಈ ಫಸ್ಟ್ ಟೈಮ್ voters ಇರ್ತಾರಲ್ಲ ಮ್ಯಾಮ್, ಅವ್ರಿಗೆ ನೀವು ಹೆಂಗೆ ಎಂಕರೇಜ್ ಮಾಡ್ತೀರಾ?
ಹೌದು. ಫಸ್ಟ್ ಟೈಮ್ ವೋಟ್ ಮಾಡೋರಿಗೆ ಒಂದು ಖುಷಿ ಇರುತ್ತೆ, ನಾನು ವೋಟ್ ಮಾಡಲೇಬೇಕು ಅನ್ನೋದೊಂದು ಖುಷಿ ಇರುತ್ತೆ. ಆ ಖುಷಿನಾದ್ರೂ ಒಂದು ಅನುಭವಿಸಿ ಬಂದು.
ಸಿ ಆ್ಯಕ್ಚುಲಿ ಫಸ್ಟ್ ಟೈಮ್ ವೋಟರ್ಸ್ಗೆ ಯೂಶಲಿ ನಾವು ಫಸ್ಟ್ ವೋಟ್ ಮಾಡ್ಬೇಕಾದ್ರೆ ಅದೊಂದು ಆ, ಜೋಶ್ ಇತ್ತು ನಮಗೆ. So we are electing our leader for the first time ಅಂತ. ಸೊ ನಾವೇನು ಹೇಳೋದಂದರೆ, ಯಾರೇ ಫಸ್ಟ್ ಟೈಮ್ ವೋಟ್ ಮಾಡೋರು, ಸೊ ಲಾಂಗ್ ವೀಕೆಂಡ್ ಸಿಗುತ್ತೆ ಅಥವಾ ರಜಾ ಸಿಗುತ್ತೆ ಅಂತ ಬೇರೆ ಕಡೆ ಹೋಗ್ದಲೆ, it's our responsibility and it is our own power to choose our candidate. So responsible ಆಗಿ ರೈಟ್ ಕ್ಯಾಂಡಿಡೇಟ್ಗೆ ವೋಟ್ ಮಾಡಿ ಅಂತ ಕೇಳ್ತೀವಿ.
ಓಕೆ.
ಹಾ ಸರ್, ಎಲ್ಲ ಯಂಗ್ಸ್ಟರ್ಸ್ ವೋಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವು ಜನಪ್ರತಿನಿಧಿಗಳು, ಒಳ್ಳೆ ಪ್ರ- ಜನಪ್ರತಿನಿಧಿಗಳು ನೋಡಿ ಆಯ್ಕೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗೋ ತರ, ನಮ್ದು ಏನೇ ಸವಲತ್ತಾಗ್ಲಿ ಏನೇ ಇದಿದ್ರು ನಾವು ಮಾಡಿಸ್ಕೊಬೋದು.
Okay
ಸೊ ನಮ್ಗೆ ಯಾರು ನಮ್ ಕೆಲಸ ಮಾಡ್ತಾರೆ ಅನ್ಸುತ್ತೆ ಅವ್ರ ಹತ್ರ ಅವ್ರಿಗೆ ಹೋಗಿ ವೋಟ್ ಹಾಕಿದ್ರೆ ನಮ್ ಮುಂದೆ ಕೆಲಸಗಳೆಲ್ಲ ನಮ್ಗೆ.
okay
ವೋಟಿಂಗ್ ಅನಿವಾರ್ಯ, ಅದು ಮಾಡಲೇಬೇಕಾಗುತ್ತೆ. ಅದು ಅಕಸ್ಮಾತ್ ಅವರು ಅದು ಕರ್ತವ್ಯ, ಅದು ರೆಸ್ಪಾನ್ಸಿಬಿಲಿಟಿ, ಆಬ್ಲಿಗೇಷನ್ ಅದು. ಅವ್ರು ಮಾಡದೇ ಇದ್ದ ಅಂದರೆ ಅದು ದೇಶದ ಒಂದು ಏನು ಆ, ವರ್ತಮಾನ ಆಗಲಿ, ದೇಶನ ಕಟ್ಟೋದು ಇದೆಯಲ್ಲ, ಅದು ಸಮಸ್ಯೆ ಆಗುತ್ತೆ. ಅದು ಅವರ responsibility ಅಂದ್ಕೊಂಡು ಅವರು ವೋಟಿಂಗ್ ಮಾಡಬೇಕು.
okay okay
first time ವೋಟರ್ಸಿಗೆ one thing is they wouldn't know.
okay ಹ್ಞೂ
ಒಂದು. ಸೊ ಈಗ ಈ- ಯಾವ ಪಕ್ಷಕ್ಕೆ ಹಾಕ್ಬೇಕು ಅಂತಾನೂ ಗೊತ್ತಿರಲ್ಲ, ಪೊಲಿಟಿಕಲ್ ನಾಲೆಡ್ಜ್ ಅಂತಾನೂ ಇರೋದಿಲ್ಲ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಏನು ಅವರ ಈ ಒಂದು ಕಾರ್ಪೊರೇಟ್ ಫೀಲ್ಡ್ ಆಗಿರ್ಬೋದು, ಏನಾಗಿರ್ಬೋದು, ಅವರ ಅವರ ಸಿಚುವೇಶನ್ ಅಲ್ಲಿ ಏನಿರ್ಬೋದು.
ಹ್ಞೂ ಹ್ಞೂ
ನಾನೇನು ಹೇಳೋದೇನು ಅಂತಂದ್ರೆ, ಒಂದು ರೆಸ್ಪಾನ್ಸಿಬಿಲಿಟಿ ಈಗ್ಲಿಂದಾನೇ ತಗೊಳ್ಳಿ.
ಹ್ಞೂ ಹ್ಞೂ
ಸೊ ಇನ್ ಫ್ಯೂಚರ್ ಆ ರೆಸ್ಪಾನ್ಸಿಬಿಲಿಟಿ ನಮ್ ನಮ್ಮ ಮುಂದಿನ ಪೀಳಿಗೆಗೆ ತೊಂದರೆ ಆಗ್ಬಾರ್ದು.
ಓಕೆ
ಯಾಕಂದ್ರೆ ಈಗ ನಾವು ಆಗ್ಲೇ ಅನುಭವಿಸ್ತಾ ಇದೀವಿ, ಯಾಕೆ ಅಂತ ಹೇಳೋದ್ ಬೇಡ, ಈಗ ಅನುಭವಿಸ್ತಾ ಇದೀವಿ ತುಂಬಾ.
ಹ್ಞೂ ಹ್ಞೂ ಎಸ್
ಸೊ ಈಗ್ಲಿಂದಾನೇ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ.
ಓಕೆ.
ದಯವಿಟ್ಟು ದೇಶದ ಬಗ್ಗೆ ವೋಟ್ ಮಾಡಿ.
ಓಕೆ.
ಇವತ್ತು ದೇಶ ನಮ್ಮದು ಸುಭದ್ರವಾಗಿರ್ಬೇಕು ಅಂದ್ರೆ ಯಾರು ಮಾಡ್ಬೇಕು ಅವ್ರಿಗೆ ಮಾಡಿ.
ಓಕೆ. ಎಷ್ಟೊಂದ್ ಜನ ಹದಿನೆಂಟು ವರ್ಷ ವಯಸ್ಸು ತುಂಬಿರುತ್ತೆ, ಆದ್ರೂ ವೋಟರ್ I D ಮಾಡ್ಸಿರಲ್ಲ ಅಥವಾ ವೋಟ್ ಹಾಕಕ್ ಹಿಂದೆ ಮುಂದೆ ನೋಡ್ತಾರೆ, ಅಂತವ್ರಿಗೆ ಏನ್ ಹೇಳ್ತೀರಾ?
ಹಾಂ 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 ವೋಟರ್ I D ಇಲ್ಲ ಅಂದರೆ ಅವ್ರದ್ದು ಯಾವುದಾದ್ರೂ I D ಪ್ರಕಾರ ವೋಟರ್ ಲಿಸ್ಟ್ ಬಂದಿದ್ದರೆ ಮಾಡ್ಬೋದು, ವೋಟ್ ಮಾಡಿ ಅಂತ ಹೇಳ್ತೀವಿ.
ಓಕೆ.
ಯಾವುದಾದ್ರೂ I D, bank passbook, ಆಧಾರ್ ಆ ರೀತಿ ಮಾಡಿರಿ ಅಂತ ಹೇಳ್ತೀವಿ.
ಓಕೆ.
ಅದ್ರ ಪ್ರಕಾರ ಅಷ್ಟು, ಇನ್ನೇನು ಹೇಳಕ್ಕೆ ಬರಲ್ಲ ಅವ್ರಿಗೆ ಅಷ್ಟು.
Okay.
See, it is our responsibilities. ಹೆಂಗೆ ನಾವು ಏಯ್ಟೀನ್ ಇಯರ್ಸ್ ಆದ ತಕ್ಷಣ ಗಾಡಿ ಓಡಿಸ್ಬೇಕು ಅಂತ ಇಷ್ಟಪಟ್ಟು ಲೈಸೆನ್ಸ್ ತಗೋತೀವೋ, ಅದೇ ಥರ it's our responsibility to take voter I D and vote.
Okay.
ನಾವು ದೇಶದಲ್ಲಿ ಇದ್ದೀವಿ ಅಂದಮೇಲೆ ನಮ್ದೊಂದು ವೋಟರ್ I D ಬೇಕು. ವೋಟರ್ I D ಮಾಡೋಕ್ಕಾಗಲ್ಲ ಅನ್ನೋದು ಸುಳ್ಳು, ನಾನು ಅದನ್ನು ಒಪ್ಪಲ್ಲ. ವೋಟರ್ I D ಮಾಡೋದಕ್ಕೆ ಬೇಜಾನ್ ಆ, ಇದಿದಾವೆ. ಈಗ ಅದಕ್ಕೆ ಬೇಕಾಗಿರೋಂಥ ಎಲ್ಲ ವ್ಯವಸ್ಥೆ ಇದೆ. ಆಲ್ಮೋಸ್ಟ್ ಇವಾಗ ಮೊಬೈಲಲ್ಲೇ ವೋಟರ್ I D ಮಾಡ್ಬೋದು. ಅದನ್ನ ಆರಾಮ್ ಆರಾಮಾಗಿ ಮಾಡ್ಕೋಬೋದಲ್ವಾ? ಅದಕ್ಕೆ ವೋಟ್ ಹಾಕ್ಬೇಕಾ ಬೇಡವಾ ಅನ್ನೋದು ಸಂಶಯನೇ ಬೇಡ. ವೋಟ್ ಹಾಕೋದಕ್ಕೆ ವೋಟರ್ I D ready ಮಾಡ್ಕೊಳ್ಳಿ.
ನಾನು ಅಂದ್ರೆ ಮಾಡ್ಸಲ್ಲ ಅನ್ನೋಕ್ಕಿನ್ನ ಕೆಲವ್ರು ಏನ್ ಮಾಡಿರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ ಸರ್.
ಓಕೆ.
ಎಷ್ಟೋ ಕಡೆ ಅವ್ರಿಗೆ ಗೊತ್ತಿರಲ್ಲ, ಏಯ್ಟೀನ್ ಪ್ಲಸ್ ಆದ್ಮೇಲೆ ಓ ಈ ತರ ಮಾಡಿಸ್ಬೋದು. ಇನ್ನು ಕೆಲವೊಂದು ಕಡೆ ಮಾಡಿಸ್ತೀನಿ ಅಂತ ಹೇಳಿದ್ರು.
ಸರ್, ಇದು ಸಾರಿ ಟು ಇಂಟರಪ್ಟ್, ಬಟ್ ನಮ್ ಚಿಕ್ಕೋರಿಂದಾನು ಸೋಷಿಯಲ್ ಸೈನ್ಸ್ ಅಲ್ಲಿ ಇಲ್ಲಿ ಸಿವಿಕ್ಸ್ ಅಲ್ಲಿ ಓದಿರ್ತೀವಲ್ಲ, so I think basic knowledge ಅಂತೂ ಇರುತ್ತೆ.
ಹ್ಮ್ ಹ್ಮ್ ಬೇಸಿಕ್ ನಾಲೆಡ್ಜ್ ಇರುತ್ತೆ, ಬಟ್ ಅಲ್ಲಿ ಕಾರ್ಪೊರೇಟ್ಸ್ ಇರ್ತಾರಲ್ಲ, ಮೇಡಮ್ ಬನ್ನಿ ನಾವು ಮಾಡಿಸ್ಕೊಡ್ತೀವಿ ನಾವು ಮಾಡಿಸ್ಕೊಡ್ತೀವಿ ಅಂತ ಮನೆ ಮನೆಗೆಲ್ಲ ಹೋಗ್ತಿರ್ತಾರೆ ಅವರು.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ.
ಅವ್ರು ಏನ್ ಮಾಡ್ತಾರೆ, ಈಗ ಈಗ ನಾನು ನಾನು ಒಂದ್ ಪಕ್ಷಕ್ಕೆ ನಾನು ಹಾಕಲ್ಲ ಅಂತ ಅಂದ್ಮೇಲೆ ಅವನ್ ಬಂದ್ಬಿಟ್ಟು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾನೆ.
ಹಾಂ ಹಾಂ
ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಆಮೇಲಿಂದ ನೆಕ್ಸ್ಟ್ ಏನ್ ಮಾಡ್ತಾನೆ, ಅವ್ನು ಮಾಡ್ಸಲ್ಲ.
ಹ್ಞೂ
ಇಲ್ಲ ಮಾಡ್ಸಿತ್ತು ಅಂದ್ರೆ ಆ ವೋಟರ್ದು ಅವನ್ ಆ ವಾರ್ಡಲ್ಲಿ ಸಿಗಲ್ಲ ಅವನಿಗೆ.
ಓಕೆ.
ಸೊ ಅವಾಗ ಏನಾಗುತ್ತೆ, ನಮ್ಗೆ ಅಲ್ಲಿ ಒಂದು ವೋಟ್ ಮಿಸ್ ಆಯ್ತು ಅವನಿಗೆ.
ಓಕೆ.
ಈಗ ಅವನ್ ಪಕ್ಷಕ್ಕೆ ಬರ್ಲಿಲ್ಲ ಅಂದ್ರೆ ಅಲ್ಲೊಂದು ವೋಟ್ ಮಿಸ್ ಮಾಡ್ದ ಅಂತ ಅಂದ್ಮೇಲೆ ಸೊ ಅಲ್ಲಿ ಈ ತರ ಪ್ರಾಬ್ಲಮ್ಸ್ಗಳು ಆಗ್ತಿದೆ.
ಹ್ಞೂ ಹ್ಞೂ ಸೊ ಬೇಸಿಕ್ಲಿ awareness ಇಲ್ಲ ಅಂತ ಹೇಳ್ತಿದ್ದೀರಾ.
ಹಾ, awareness ಇಲ್ಲ.
ಓಕೆ
awareness ಅನ್ನೋಕ್ಕಿನ್ನ ಮಿಸ್ಯೂಸ್ ಮಾಡ್ತಿದ್ದಾರೆ.
ಮೊನ್ನೆ ಒಂದು ಸರ್ವೆ ಮಾಡಿರೋದು ನೋಡ್ದ ಅಂದರೆ ಯೂತ್ಸು ರಿಜಿಸ್ಟರ್ ಮಾಡ್ಕೋತಾ ಇಲ್ಲ ಅಂತ.
ಓಕೆ ಓಕೆ.
ಒಂದು ಏಯ್ಟೀನ್ ಪರ್ಸೆಂಟ್ ಏಯ್ಟೀನ್ ಇಯರ್ಸ್ ಆಗಿರೋರು ಅವರು ರಿಜಿಸ್ಟರ್ ಮಾಡ್ಕೊಂಡಿರೋದು ಒಂದು eighteen to twenty five percentage ಇದೆ.
ಹ್ಞೂ ಹ್ಞೂ
ಅದು ಯಾತಕ್ಕೆ ಅವರು ಆಸಕ್ತಿ ತೋರಿಸ್ತಾ ಇಲ್ಲ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಅನ್ನೋದು ನಾವು ನಿಜವಾಗ್ಲೂ ಅದನ್ನು ಯೋಚನೆ ಮಾಡಬೇಕಾಗಿರೋಂಥ ವಿಷಯ ಅದು.
ಹ್ಞೂ ಹ್ಞೂ
ಇದು awareness ಬರಬೇಕು ಅವ್ರಿಗೆ, ಅವ್ರು ರಿಜಿಸ್ಟರ್ ಮಾಡ್ಕೋಬೇಕು.
ಓಕೆ ಓಕೆ
ಅವರು ರಿಜಿಸ್ಟರ್ ಮಾಡಿಕೊಂಡು ವೋಟಿಂಗ್ ಮಾಡೋದು ಅವ್ರ ಕರ್ತವ್ಯ ಅಂದ್ಕೊಂಡು ಮಾಡಬೇಕಾಗುತ್ತೆ.
ಅಂಥವರು ಆದಷ್ಟು ಬೇಗ ವೋಟರ್ I D ಮಾಡಿಸ್ಕೊಬೇಕು. ದಯವಿಟ್ಟು ತಪ್ಪದಲೇ ವೋಟ್ ಮಾಡಬೇಕು.
ಬಿಟ್ಟು ವೋಟ್ ಹಾಕಿ, ವೋಟ್ I D ಮಾಡಿಸಿ ಅಲ್ವಾ ಸರ್ ಹೇಳಿದ್ದು?
O ಹ್ಞೂ ಹ್ಞೂ ಈಗ
ಹ್ಞೂ,
ಭಾರತ ಭಾರತದ ಪ್ರಜೆ ಅನ್ನಿಸ್ಕೊಳ್ಳೋಕ್ಕೆ ವೋಟ್ ಹಾಕೋದ್ರಿಂದ ವೋಟ್ ಹಾಕೋದ್ರಿಂದನೇ ನಮ್ಮ ಹಕ್ಕು ಚಲಾಯಿಸ್ಬೋದು ಮತ್ತು ದೇಶದ ಅಭಿವೃದ್ಧಿಗೂ ನಾವು ಸಹಕಾರ ಕೊಡಬೇಕಾಗತ್ತೆ.
ಯಾರಿಗಾರ ಹಾಕಿ, ಇಂಥವ್ರಿಗೆ ಹಾಕಿ ಅಂತ ನಾವು ಹೇಳೋಕ್ಕಾಗಲ್ಲ, ನಿಮ್ಮ ನಿಮ್ಮ ಇಷ್ಟ. ಹಾಂ, ಹ್ಞೂ.
ಓಕೆ.
ಹೀಗಾಗಿ ನಮ್ಮ ಭವಿಷ್ಯ ನಾವು ಯಾವ ರೀತಿ ರೂಪಿಸ್ಕೋಬೇಕು, ಇದು ನಮ್ಮ ಭವಿಷ್ಯ ಅಂತ ಯೋಚನೆ ಮಾಡ್ಕೊಂಡು ಮಾಡಿದ್ರೆ ದೇಶ ಚೆನ್ನಾಗಿ.
ಈಗ ಲಾಂಗ್ ವೀಕೆಂಡ್ ಅಂತ ಎಲ್ಲರೂ ಆಚೆ ಹೋಗ್ತಾರೆ ವೋಟ್ ಹಾಕ್ದಲೆ, ಅಂಥವ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹಾ, ಅದನ್ನೇ ಹೇಳ್ತಾ ಇದ್ದೀನಿ, ಹೋಗ್ಬೇಡಿ, ದಯವಿಟ್ಟು ವೋಟ್ ಮಾಡಿ. ನಾವು ಒಂದು ದೇಶದ ಪ್ರಜೆಯಾಗಿ ಯಾವುದೇ ಕಾರಣಕ್ಕೂ ನಾವು ವೋಟ್ ಹಾಕೋದನ್ನು ಮಿಸ್ ಮಾಡಬಾರ್ದು ಅಂತ ನಾನು ಕೇಳ್ಕೊಂತೀನಿ ನಿಮ್ಮ ಹತ್ರ.
ಓಕೆ
ಅಂಥವರು ಊರು ಬಿಟ್ಟು ಇವು ಎಲ್ಲ ವೋಟ್ ಮಾಡ್ಬಿಟ್ಟು ಹೋಗ್ಬೋದು. ಹ್ಞೂ, ವೋಟ್ ಮಾಡ್ದಲೇ ಹೋದ್ರೆ ತಪ್ಪಾಗುತ್ತೆ.
ಓಕೆ ಓಕೆ ಓಕೆ. ಏನ್ ಅಭಿಪ್ರಾಯ ನಿಮ್ದು?
ಆ ಎಕ್ಸ್ಕ್ಯೂಸು ತಗೋಬಾರ್ದು, ಆ ಚಾನ್ಸ್ ತಗೋಬಾರ್ದು.
ಓಕೆ.
ಆ ಎಕ್ಸ್ಕ್ಯೂಸ್ ಇದೆಯಲ್ಲ, ಅದು ಭಾಳ ಕೆಟ್ಟದ್ದು.
ಹಾಂ ಹಾಂ
ಅಂಥವ್ರು ಏನಿದ್ರು ವೋಟ್ ಮಾಡಿಬಿಟ್ಟು ಅವ್ರು ಏನಾದರೂ ಮಾಡ್ಕೊಂಡ್ರೆ ಸಂತೋಷ. ಯಾಕೆಂದ್ರೆ ರಜಾ ಇದೆ ಅಂತೇಳಿ ವೋಟ್ ಮಾಡದೇ ಹೋಗೋದು ತಪ್ಪಾಗುತ್ತೆ.
ಹಾಂ ಹಾಂ
ವೋಟ್ ಮಾಡ್ಬೇಕು ಅವರು.
Okay okay.
ಬಿಟ್ಟು ಅವರೆಲ್ಲಾನು ಹೋಗ್ಲಿ, ಅವರಿಂದ
ವೋಟ್ ಹಾಕಿ ಹೋಗ್ಲಿ.
ಹಾಂ ಹಾಂ
ರಜೆ ಮಜಾ ಮಾಡಬಾರ್ದು. ರಜೆ ಸಿಗಿದ್ರೆ ಮಜಾ ಮಾಡೋಕ್ಕಲ್ಲ ರಜೆ ಕೊಡೋದು.
ವಿದ್ಯಾ ವಿದ್ಯಾವಂತ
ಯಾಕೆ ಐದು ವರ್ಷಕ್ಕೆ ಒಂದ್ಸರಿ ಬರೋದು ಓಟು, ತಿರ್ಗಾ ಬರಲ್ಲ.
ಹಾಂ ಹಾಂ ಓಕೆ.
ತಿಂಗ್ ತಿಂಗಳಿಗೆ ಬರ್ತದ, ದಿನ ಬರ್ತದ, ಬರೋದು ಐದು ವರ್ಷಕ್ಕೆ ಒಂದ್ಸರಿ.
ಹಾಂ ಹಾಂ ಓಕೆ
ದಯವಿಟ್ಟು ಎಲ್ಲರೂ ಅಷ್ಟೇ ವೋಟ್ ಮಾಡಿ, ಯಾರಿಗಾರ ಮಾಡಿ, ನಿಮ್ಮ ಇಷ್ಟ ಬಂದವ್ರಿಗೆ ಮಾಡಿ.
ಸರಿ.
ನಮ್ಮದು ಎಲ್ಲ ವಿದ್ಯಾವಂತರುಗಳನ್ನೇ ಅಲ್ಲಿ ಇಲ್ಲಿ ಹೋಗೋದು ಮಟ್ಟದು. ಸಾಮಾನ್ಯ ಜನಗಳು ವೋಟ್ ಮಾಡಬೇಕು ಅನ್ನೋ ಉದ್ದೇಶದ ಅವ್ರು ಮಾಡೇ ಮಾಡ್ತಾರೆ. ವಿದ್ಯಾವಂತರುಗಳು ತಮ್ಮ ಹಕ್ಕು ಏನು, ನಾನು ಎಲ್ಲಿದ್ದೀನಿ, ನನ್ನ ಇದೇನಿದೆ ಅನ್ನೋದನ್ನೇ ಮರ್ತು ಬಿಡೋ. ಬರೀ ಅವ್ರ ಎಂಜಾಯ್ಮೆಂಟು, ಅವ್ರ ಫ್ಯಾಮಿಲಿ ಇಷ್ಟು ಬಿಟ್ಟು ದೇಶದ ಬಗ್ಗೆನೂ ಯೋಚನೆ ಮಾಡಲ್ಲ ಅವರು.
ಈಗ ಎಷ್ಟೊಂದು ಜನದ್ದು ದೂರ ಹಳ್ಳಿಯಲ್ಲಿ ಇರುತ್ತೆ, ಅದಕ್ಕಂತ ಹೋಗಲ್ಲ, ಅಂಥವ್ರಿಗೆ ಏನ್ ಹೇಳ್ತೀರಾ?
ಪ್ರತಿಯೊಬ್ಬರು ಮಾಡೋದು ಸರ್, ಒಂದಿನ ರಜೆ ಕೊಟ್ಟಿರಲ್ವ, ಡ್ಯೂಟಿ ಮುಗಿಸ್ಕೊಂಡು ಹೋಗಲಿ, ಮಾಡಲಿ. ಸಾಯಂಕಾಲ ಐದು ಗಂಟೆವರೆಗೂ ಟೈಮ್ ಇರುತ್ತೆ, ಮಾಡಲಿ.
ಹಾಂ ಹಾಂ ಆರು ಗಂಟೆ.
ಅವರ ಏನು ದೇಶಕ್ಕೋಸ್ಕರ ಅಟ್ಲೀಸ್ಟ್ ಒಂದು ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಬರೋ ಶಕ್ತಿ ಇರಲ್ಲ.
ಯಾರಿಗಾನ ಹಾಕ್ಲಿ ಸರ್, ಇಂಥವ್ರು ಹಾಕಿದ್ದಾರ ಹೇಳಲ್ಲ.
ಹ್ಮ್ okay
ಅವರು ಅವ್ರಿವ್ರ ದುಡ್ಡಿಗೂ ಕಾಸಿಗೂ ಆಸೆ ಪಡಬಾರ್ದು. ನಮ್ಮ ಹಕ್ಕು ನಾನು ಚಲಾಯಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೋಗ್ಬೇಕು
ಅವ್ರು ಯಾರಿಗೆ ಹಾಕಿದ್ರು ಸಂತೋಷ, ವೋಟ್ ಹಾಕ್ಲಿ.
okay sir, if you don't mind,
ಹೋಗಿ.
ಹಾಂ sir,
like if you don't mind me asking, ಈಗ ಫಿಸಿಕಲಿ ಡಿಸೇಬಲ್ ಆಗಿರ್ತಾರಲ್ಲ, ಅವರಿಗೆ ವೋಟಿಂಗ್ ಇನ್ ಆಪರ್ಚುನಿಟಿ ಹೆಂಗಿದೆ ತುಮಕೂರಲ್ಲಿ, ಅಂಡ್ ಅವ್ರು ಅವ್ರಿಗೆ ಹೆಂಗ್ ಎಂಕರೇಜ್ ಮಾಡ್ತೀರಾ ನೀವು?
ಹೌದು ಸರ್, ಹೌದು ಸರ್, ಹೌದು ಸರ್. ಸೊ ಎಲ್ಲರೂ ಡಿಸೇಬಲ್ ಅಂತ ಅಂತ ಏನಿಲ್ಲ. ಸೊ ಎಲ್ಲರಿಗೂ ಒಳ್ಳೆ ಈಕ್ವಲ್ ಆಪರ್ಚುನಿಟಿ ಕೊಟ್ಟಿರ್ತಾರೆ. ಸೊ ಅಲ್ಲಿ ರ್ಯಾಂಪ್ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ, ನಮ್ಮ ವೀಲ್ ಚೇರ್ ಹೋಗೋಕೆ ಬರೋಕೆ ಎಲ್ಲ ಅನುಕೂಲ ಮಾಡಿರ್ತಾರೆ. ಸೊ ಅಲ್ಲಿ ಹೆಲ್ಪರ್ಸ್ ಇರ್ತಾರೆ, ಮನೆಯಿಂದನೂ ವೋಟ್ ಮಾಡೋಕೆ ಪರ್ಮಿಷನ್ ಇದೆ. ಸೊ ಸೊ ಆ ಥರ ಎಲ್ಲ ಆಪರ್ಚುನಿಟಿ ಇದೆ.
ಓಕೆ ಓಕೆ.
ಯಾರು ತೀರಾ ಡಿಸೇಬಲ್ ಆಚೆ ಈಚೆ ಬರೋಕೆ ಕಷ್ಟ ಇರುತ್ತೆ ಅಂಥವ್ರೆಲ್ಲ ಅಂಥವ್ರು ಮನೇಲೇ ವೋಟ್ ಮಾಡ್ಬೋದು. ಸೊ ಈ ಥರ ಇದೆ.
ಲಾಂಗ್ ವೀಕೆಂಡ್ ಅಂತ ನೀವೆಲ್ಲಾದ್ರೂ ಹೋಗ್ತಿದ್ದೀರಾ?
ಇಲ್ಲ, ನಾವ್ ಎಷ್ಟೊಂದು ಇರೋ ಫಂಕ್ಷನ್ನೇ ಕ್ಯಾನ್ಸಲ್ ಮಾಡಿ ಓಟ್ ಹಾಕಕ್ಕೆ ಅಂತ ಇಲ್ಲೇ ಇದೀವಿ.
ಸೊ ವೋಟ್ ಮಾಡ್ತೀರಾ ನೀವೆಲ್ಲ? Okay okay
ಇಲ್ಲ ಸರ್, ನಾನು ಅದಕ್ಕೋಸ್ಕರನೇ ಹೋಗ್ತಿದ್ದೀನಿ ಈ ಸಲ.
okay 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 hmm okay thank you sir.
ಯಾಕಂದ್ರೆ ನಾವು ಅನುಭವಿಸಿದ್ದೀವಿ, ಸಾಕು. <laughs> Thank you.
ಈ ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗ್ಬಿಟ್ಟು it's our responsibility actually, like ನಮ್ಮ ಸಮಾಜದಲ್ಲಿ ಏನೇನು ನಡೀತಿದೆ ಅದನ್ನು ಅಪ್ಡೇಟ್ ಮಾಡಿ, ಸ್ಪೆಷಲಿ ವೋಟಿಂಗು, ಮತದಾನ ಅಂತ ಟಾಪಿಕ್ನ ಎಲ್ರಿಗೂ ಸ್ಪ್ರೆಡ್ ಮಾಡಬೇಕು, ಸೊ that ಎಲ್ಲರೂ ವೋಟ್ ಮಾಡಬೇಕು ಅಂತ. ಸೊ I hope ನಾನು ಈ ಥರದ್ದು ಒಂದು ವಿಡಿಯೋ ಮಾಡಿ ಎಲ್ಲರಿಗೂ awareness ಕೊಟ್ಟಿದ್ದೀನಿ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. I hope you like it. So please please try to follow me and yeah, so that you'll get more updates ಈ ಥರದ್ದು. ಚಲೋ, ಬಾಯ್.